ಸೇವಾ ಎಲ್ರಿಗೂ ನಮಸ್ಕಾರ ಏನಿವತ್ತು ಮುಲಬಾಲ್ ತಾಲೂಕು ಕುಡುಮಲ ಸನ್ನ ಕುಡುಮಲ ವಿನಾಯಕ ಸ್ವಾಮಿ ಸನ್ನಿಧಿಯಲ್ಲಿ ಒಂದು ಫುಡ್ ಬ್ಯಾಂಕ್ ಒಂದು ಒಂದು ಇನಾಗ್ರೇಷನ್ ಮಾಡ್ತಾ ಇದ್ವಿ ಇದಕ್ಕೆ ಉದ್ಯೋಗ ಮತ್ತು ಉದ್ಯೋಗ ನೀಡುವಂಥ ಒಂದು ಒಳ್ಳೆ ಕೆಲಸಕ್ಕೆ ಈ ಒಂದು ಈ ಕಾರ್ಯಕ್ರಮವನ್ನು ಮುಲಬಾಗಲಲ್ಲಿ ಸ್ಟಾರ್ಟ್ ಮಾಡಿ ನಮ್ಮ ಮುಲಬಾಗಲು ಫುಡ್ ಬ್ಯಾಂಕ್ ಅಧ್ಯಕ್ಷರಾದ ಕೃಷ್ಣಮೂರ್ತಿಯವರು ಮತ್ತು ಗಣೇಶ್ ಗಣೇಶ್ ಅವರು ಮೆಂಬರ್ ಸದಸ್ಯರಾದ ನಮ್ಮ ಗಣೇಶ್ ಅವರು ಗುಡ್ಡುಮಲ್ಲ ಪಂಚಾಯತಿ ಮತ್ತು ಎಲ್ಲ ನಮ್ಮತ್ತು ಸಾರ್ವಜನಿಕರು ಇವತ್ತನ್ನು ನಾಗರೇಷಣೆ ಮಾಡಿದ್ವಿ ಏನಂದ್ರೆ ಇವತ್ತು ಫುಡ್ ಬ್ಯಾಂಕ್ ಅಂದರೆ ನಮ್ಗೆ ಯಾರು ಗೊತ್ತಾಗಲಿಲ್ಲ ಇವತ್ತು ಗೊತ್ತಾಗ್ತಾ ಇದೆ ಏನು ಫುಡ್ ಬ್ಯಾಂಕ್ ಅಂದರೆ ಒಂದು ದೊಡ್ಡ ಮಹತ್ವದ ಒಂದು ಅದಕ್ಕೆ ಒಂದು ಹೆಸರಿದೆ ಅದೇ ತರ ನಡ್ಕೊಂಡು ಹೋಗ್ತಾ ಇದೆ ಅಂದ್ರೆ ಇವತ್ತು ಮಲಬಾಲ್ ಸ್ಟಾರ್ಟ್ ಮಾಡಿ ಫುಡ್ ಬ್ಯಾಂಕು ಟೋಟಲ್ ಕರ್ನಾಟಕ ದೇ ನಮ್ಮ ಕರ್ನಾಟಕದಲ್ಲಿ ಇನ್ನೂರ ಮೂವತ್ತಾರು ತಾಲೂಕುಗಳಲ್ಲಿ ಇವತ್ತು ಸ್ಟಾರ್ಟ್ ಆಗ್ತಾ ಇದೆ ಯಾಕಂದ್ರೆ ಇಲ್ಲಿ ನಡೀತಾ ಇರುವಂತ ಒಂದು ಫುಡ್ ಬ್ಯಾಂಕ್ನ ಒಳ್ಳೆ ಕೆಲಸಗಳಿಗೆ ಮೊದಲ ಎಲ್ಲಾ ತಾಲೂಕು ಕೂಡ ಓಪನ್ ಆಗ್ತಾ ಇದೆ ಅದಕ್ಕೆ ಇವತ್ತು ನಮ್ಮ ಕೃಷ್ಣಮೂರ್ತಿ ಅವರು ಸಹ ಒಳ್ಳೆಯ ಒಂದು ಕೆಲಸ ಮಾಡಿದ್ದಾರೆ ಇದೇ ಕೆಲಸವನ್ನು ತಾಲೂಕ್ ತಾಲೂಕಲ್ಲಿನೂ ಓಪನ್ ಮಾಡ್ತಾ ಇದಾರೆ ಅಂದ್ರೆ ಇದು ಒಳ್ಳೆ ಒಳ್ಳೆ ಒಂದು ಇದಾಯ್ತು ಇದಕ್ಕೆ ಎಲ್ಲರೂ ನಮ್ಮ ತಾಲೂಕಿನ ಎಲ್ಲರೂ ಸಹ ಸಹಕರಿಸಿ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಯಾಕಂದ್ರೆ ಇವತ್ತು ಒಂದು ಬಡತನ ಅಂತ ಒಂದು ಊಟ ಇಲ್ಲದ ಒಂದು ಟೈಮಲ್ಲೂ ಸಹ ಊಟ ಎತ್ಕೊಂಡು ಕೊಡುವಂತ ನಮ್ಮ ಕೃಷ್ಣಮೂರ್ತಿ ಅವರು ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಮದುವೆ ಕಾರ್ಯಗಳಾಗ್ಲಿ ಬರ್ತ್ಡೇ ಕಾರ್ಯಕ್ರಮ ಆಗಲಿ ದೇವಸ್ಥಾನ ಕಾರ್ಯಕ್ರಮ ಆಗಲಿ ಯಾವುದೇ ಕಾರ್ಯಕ್ರಮದಲ್ಲಿ ಅನ್ನ ಮಿಕ್ಕಿರೋ ಅನ್ನೋ ಆಚೆ ಹಾಕ್ದಿರ ಅದನ್ನ ಎತ್ಕೊಂಡೋಗಿ ಹತ್ತು ಜನಕ್ಕೆ ಒಂದು ಊಟ ಕೊಟ್ರೆ ಆ ಫಲ ನಮ್ಗೆ ಸಿಕ್ಕತ್ತೆ ಯಾರು ಕೊಟ್ಟಿದಾರೋ ಆ ಫಲ ಅವ್ರು ಸಿಕ್ಕತ್ತೆ ಅಂತೇಳಿ ಅದನ್ನ ಎತ್ಕೊಂಡು ಹೋಗಿ ನಮ್ಮ ಕೃಷ್ಣಮೂರ್ತಿ ಅವರು ಫುಡ್ ಬ್ಯಾಂಕ್ ಅಂತ ಒಂದು ಇದ್ ಮಾಡಿ ಅದೇ ಮುಂದಿನ ತಿಂಗಳಲ್ಲಿ ಒಂದು ಒಂದು ಟೆಂಪೋನ್ಗಳು ತೆಗಿತಾ ಇದಾರೆ ಅದರಲ್ಲಿ ಎತ್ಕೊಂಡೋಗಿ ಎಲ್ಲಾ ಯಾರ ಎಲ್ಲಿ ಹಸು ಇರ್ತಾರೋ ಅಲ್ಲಿ ಹೋಗಿ ಅವ್ರು ಕೊಡೋ ಕಾರ್ಯಕ್ರಮ ಮಾಡ್ತಿದ್ರೆ ಇದೇ ಕಾರ್ಯಕ್ರಮ ಎಲ್ಲಾ ತಾಲೂಕಿನಲ್ಲಿ ಎಲ್ಲಾ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಎಲ್ಲಾ ತಾಲೂಕಲ್ಲೂ ಕೂಡ ಇದೇ ತರ ಆಗ್ಬೇಕು ಅಂತ ಅವ್ರ ಆಶೆ ಅವ್ರ ಆಶೆಗೋಸ್ಕರ ನಮ್ಮ ತಾಲೂಕ್ನವ್ರು ಎಲ್ಲರೂ ಅವ್ರಿಗೆ ಸಹಾಯ ಮಾಡ್ತಿದ್ರೆ ಮುಂದಿನ ದಿನಗಳಲ್ಲಿ ಕೂಡ ಸಹ ಇದೇ ತರ ಮಾಡಬೇಕು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಡವರಲ್ಲಿ ಯಾವುದೇ ಒಂದು ಒಂದು ಹಾಸ್ಪಿಟ್ಲ್ ಆಗ್ಲಿ ಒಂದು ವಿದ್ಯಾಭ್ಯಾಸಕ್ಕಾಗ್ಲಿ ಒಂದು ಯಾವ ಯಾವುದೇ ಒಂದು ಇದ್ರೂ ಸಹ ನೀವು ಮುಂದೆ ಇರಬೇಕು ಸಮಾಜ ಸೇವರವರು ಜಾಸ್ತಿ ಜನ ಇದ್ದಾರೆ ಅವ್ರನ್ನ ನೀವು ಕಲಿ ಮಾತಾಡಿ ಅವ್ರು ಇಂಥವ್ರಿಗೆಲ್ಲ ಸಹಾಯ ಮಾಡಿ ಒಳ್ಳೆ ಕೆಲಸ ಮಾಡಬೇಕು ಇಂಥ ಒಂದು ಸಹಾಯ ಮಾಡೋದ್ರಿಂದ ಒಂದು ಹಶು ಅರಿವು ಹಶು ಮುಕ್ತ ಮಾಡುವಂತ ಒಂದು ಇದು ಬರುತ್ತೆ ಇಂಥ ಒಳ್ಳೆ ಮಾಡ್ತಾ ಇದ್ದಾರೆ ಮಾಡಲಿ ಇದಕ್ಕೆ ಒಂದು ನಮ್ಮನ್ನು ಎಲ್ಲರೂ ದೇವಸ್ಥಾನ ಕರೆಸಿ ಒಂದು ಒಂದು ಫುಡ್ ಬ್ಯಾಂಕ್ ಉದ್ಯೋಗ ಇದನ್ನು ಇದು ಮಾಡಿಸಿದಕ್ಕೆ ಆ ದೇವರ ಆಶೀರ್ವಾದದಿಂದ ಆ ದೇವರ ಒಂದು ಕೃಪೆಯಿಂದ ಎಲ್ರಿಗೂ ಚೆನ್ನಾಗಿರೋ ಎಲ್ಲರೂ ಆರೋಗ್ಯ ಹೇಳಿ ಇವತ್ತು ಇದರ ಮಾಡ್ತಾರೆ ಅದೇ ರೀತಿ ಅನೇಕ ಒಂದು ಭಾರತ ಅಧ್ಯಕ್ಷರಾಗಿ ಒಂದು ಅದೊಂದು ಮಾಡ್ತಾ ಇದ್ದಾರೆ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾ ಇದಾರೆ ಈ ಕೆಲಸಗಳು ಮಾಡೋದ್ರಿಂದ ಜನರಿಗೆ ಒಳ್ಳೇದಾಗ್ತಾ ಇದೆ ಈ ಒಳ್ಳೆಯದಾಗೋದಕ್ಕೋಸ್ಕರ ನಿಮ್ಮ ಒಂದು ಸಹಾಯದಿಂದ ನೀವು ಮಾಡುವಂಥ ಕೆಲಸಗಳಿಂದ ಬಡವರ ಮಕ್ ಬಡ ಜನರಿಗೆ ಒಂದು ಒಳ್ಳೆಯ ಒಂದು ಅವಕಾಶ ಆಗ್ತಾ ಇದೆ ಯಾಕಂದ್ರೆ ಇವತ್ತು ನನ್ನ ನೀವು ಮಾಡ್ತಾ ಇರೋ ಕೆಲಸಗಳು ಇಲ್ಲ ಇನ್ನ ಇವತ್ತು ಮುಳಬಾಲ ನೀವು ಸ್ಟಾರ್ಟ್ ಮಾಡಿದ್ದು ಇವತ್ತು ಕರ್ನಾಟಕದಲ್ಲೇ ತಾಲೂಕ್ ತಾಲೂಕು ಸ್ಟಾರ್ಟ್ ಆಗ್ತಾ ಇದ್ರೆ ಇದು ಒಳ್ಳೆ ಒಂದು ಇದು ಯಾಕಂದ್ರೆ ಏನು ಯಾವ್ದೇ ಮಾಡ್ರಿ ಮುಳಬಾಲನ ಸ್ಟಾರ್ಟ್ ಮಾಡಿದ್ರೆ ಅದು ಸಕ್ಸಸ್ ಆಗತ್ತೆ ಅಂತ ಪುರಾಣ ಇದೆ ನಮ್ಮ ವಿನಾಯಕನ ಇದ್ರಲ್ಲಿ ಗೊತ್ತಲ್ವಾ ಎಲ್ಲದಕ್ಕೂ ಇಲ್ಲ ಪೂಜೆ ಮಾಡ್ಕೊಂಡೆ ಯಾವ್ದನ್ನು ಯಾವ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರೆ ಅದು ಸಕ್ಸಸ್ ಆಗುತ್ತೆ ಅಂತ ಇದಕ್ಕೋಸ್ಕರ ಎಲ್ಲಾದ್ರೂ ಸಹ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀವಿ ನೀವು ಇದೇ ಸದಾ ನೀವು ನಿಮ್ಮ ಒಂದು ಸಹಾಯದಿಂದ ಒಳ್ಳೆ ಒಳ್ಳೆ ಒಂದು ಕೆಲಸಗಳು ಮಾಡಿ ಇದನ್ನ ಸಹಾಯ ಮಾಡೋದ್ರಿಂದ ಎಲ್ರಿಗೂ ನಾಲ್ಕು ಜನಕ್ಕೆ ಒಂದು ಸಹ ಸಹಾಯ ಆಗ್ತದೆ ಇದಕ್ಕೋಸ್ಕರ ಇವತ್ತು ನಾನು ಮೊನ್ನೆ ಒಂದು ದಿವಸ ಅಂದೆ ಒಂದು ಒಂದು ಬರ್ತ್ಡೇ ಆದರೆ ನೂರೊಂದು ಲೀಟ್ರು ಒಂದು ಅಭಿಷೇಕ ಮಾಡೋದು ಅಂತ ನಾನು ಇವಾಗ ಹೇಳ್ತಾ ಇದೀನಿ ನೂರೊಂದು ಲೀಟ್ರ್ ನೂರೊಂದು ಕುಟುಂಬ ಕೊಟ್ರೆ ನೂರ ಕುಟುಂಬಕ್ಕೆ ಸಾವಿರ ಜನ ಒಂದು ನಿಮ್ಮ ಎಸಗಳಲ್ಲಿ ಅವರು ಹಾಲು ಕುಡಿದ್ರೆ ಅವ್ರು ನಿಮ್ಗೆ ಅದ ತೃಪ್ತಿಯಾಗಿ ಆಶೀರ್ವಾದ ಮಾಡ್ತಾರೆ ನೋಡಿ ಅದಕ್ಕನ್ನ ಹೆಚ್ಚಿಲ್ಲ ಇವತ್ತು ನೀವು ನೂರೊಂದು ಲೀಟ್ರ್ ಅಭಿಷೇಕ ಮಾಡಿ ಒಂದು ಡ್ರೈನಲ್ಲಿ ಬಿಟ್ರೆ ಹೋದ್ರೆ ಆಚೆ ಹೋಗುತ್ತೆ ಇಂತಹ ಒಂದು ಒಳ್ಳೆ ಕೆಲಸಗಳು ಮಾಡಿ ನಾಲ್ಕ್ ಜನಕ್ಕೆ ಸಹಾಯ ಕೆಲಸಗಳು ಮಾಡಿ ಒಂದು ಒಂದು ಯಾವ್ದು ಮಾಡಿದ್ರು ಸಹ ನಾವು ನಾಲ್ಕು ಜನಕ್ಕೆ ಸಹಾಯ ಮಾಡುವಂತ ಒಂದು ಕೆಲಸಗಳು ಮಾಡಬೇಕು ಇವ್ರ ಜೊತೆ ನಮ್ಮ ಕೃಷ್ಣಮೂರ್ತಿ ಇದ್ದು ಇಂತ ಯಾವುದೇ ಒಂದು ಕಾರ್ಯಕ್ರಮದ ಜೊತೆಯಲ್ಲಿದ್ದು ನೀವು ನಮ್ಮ ನಮ್ಮನ್ನ ಅಮಿಕ ಇಲ್ಲಾದ ಸಹಾಯ ನಿಮ್ ಜೊತೆಗೆ ಇರೋದು ಮಾಡ್ತೀವಿ ಅಂತೇಳಿ ಇವತ್ತು ಇವತ್ತು ದೇವಸ್ಥಾನದಲ್ಲಿ ಬಂದು ಇನಾಗ್ರೇಷನ್ ಮಾಡಿಸಿ ಒಂದು ಒಳ್ಳೆ ಫುಡ್ ಬ್ಯಾಂಕ್ ಒಂದು ಹೆಸರು ಬರಬೇಕು ನಾಲ್ಕು ಜನ ಬಡವರಿಗೆ ಒಳ್ಳೆ ಕೆಲಸಗಳು ಇರುವಂತವರಿಗೆ ಊಟ ಕೊಟ್ಟು ಅವ್ರಿಗೆ ಒಂದು ಇದ್ ಮಾಡ್ಬೇಕು ಅಂತೇಳಿ ನೀವು ಇಂತಹ ಒಂದು ಕಾರ್ಯಕ್ರಮಗಳನ್ನು ಹೆಚ್ಚಿನ ರೀತಿಯಲ್ಲಿ ತಾಲೂಕ್ನಂತ ಎಲ್ಲಾ ಕಡೆನು ತಿಳಿಸಿ ಇನ್ನು ತಾಲೂಕ್ನಲ್ಲಿ ಎಂಥ ಕಾರ್ಯಕ್ರಮಗಳು ಸಹ ಅದನ್ನು ನೀವೊಂದು ನಿಮ್ಮ ಫೋನ್ ಮುಖಾಂತರ ತಿಳಿಸಿ ಒಂದು ಇದು ಮಾಡ್ಬೇಕು ಅಂತ ಇವತ್ತನ್ನ ಒಂದು ಟೆಂಪೋ ಒಂದು ಕೂಡ ತೆಗೆದು ಯಾವ ಕಡೆ ಅನ್ನೋ ಒಂದು ಕಾರ್ಯಕ್ರಮ ಅದನ್ನು ಬೇರೆ ಕಡೆ ಎಲ್ಲಿ ಒಂದು ಇದೆ ಇತ್ತು ಅನಾಥಾಶ್ರಮ ಆಗ್ಲಿ ಬಡವರು ಒಂದು ಇರ್ತಾರೆ ಒಂದು ಊಟಕ್ಕಿಲ್ದ ಅಂತವ್ರ್ ಕೂಡ ಸಹ ಇತ್ಕೊಂಡು ಹೋಗ್ ಕೊಡೋದಂತೇಳಿ ಇನ್ನೂ ಬೇರೆ ಬೇರೆ ಕೆಲಸಗಳಿದೆ ಅಂತೆಲ್ಲ ಮಾಡಿಸಿ ನಿಮ್ಮ ಒಂದು ಸಹಾಯದಿಂದ ಇವತ್ತು ಇಲ್ಲಿ ಸ್ಟಾರ್ಟ್ ಮಾಡಿದ್ದೀರಿ ನಿಮ್ಮ ಒಂದು ಹೆಸರಿಂದ ನಿಮ್ಮ ಇದರಲ್ಲಿ ಇವತ್ತು ತಾಲೂಕು ಎಲ್ಲ ದೇಶದಲ್ಲಿ ಅಂತಲ್ಲ ನಮ್ಮ ಒಂದು ಡೆಲ್ಲಿಯಲ್ಲಿ ಕೂಡ ಫುಡ್ ಬ್ಯಾಂಕ್ ಒಂದು ಒಂದು ಇದಿದೆ ಅದಕ್ಕೆ ಕೂಡ ನಾವು ಹೋಗೋಕೆ ಒಂದು ಇದಿತ್ತು ಅವತ್ತು ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಡೆಲ್ಲಿಯಲ್ಲಿ ಯಾಕೆ ಇವ್ನು ಮಾಡ್ತಾ ಅಂತ ಒಳ್ಳೆ ಕೆಲಸಗಳಿಂದ ಇವತ್ತು ಒಳ್ಳೆ ಒಂದು ಡೆಲ್ಲಿ ಕೂಡ ಸಹ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಕಾರ್ಯಕ್ರಮ ಇತ್ತು ಅದೇ ತರ ಇವತ್ತು ತಾಲೂಕು ಮತ್ತು ಸ್ಟೇಟಲ್ಲಿ ಕೂಡ ಸಹ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇಂಥ ಕೆಲಸಗಳು ನೀವು ಮಾಡ್ಬೇಕಂತೇಳಿ ಆ ದೇವರ ಆಶ್ರಯದಿಂದ ಎಲ್ರಿಗೂ ಚೆನ್ನಾಗಿರ್ಬೇಕಂತೇಳಿ ನಾವು ಮಾತನಾಡ್ತೀವಿ